ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ದೇಹದಲ್ಲಿ ಬೆವರು ಏತಕ್ಕೆ ಬರುತ್ತದೆ ಎಂದು ತಿಳಿಯೋಣ. ನಮ್ಮ ದೇಹದಲ್ಲಿ ಎರಡು ಪ್ರಮುಖ ರೀತಿಯ ಬೆವರುಗಳಿವೆ. ಎಕ್ರಿನ್ ಬೆವರುಕೋಶಗಳು, ಇವು ದೇಹದ ಚರ್ಮದ ಪೂರ್ತಿ ಹರಡುತ್ತವೆ ಮತ್ತು ಮುಖ್ಯವಾಗಿ ಶೀತಲೀಕರಣಕ್ಕೆ ಸಹಾಯ ಮಾಡುತ್ತವೆ. ಎರಡನೆಯದಾಗಿ ಅಪೋಕ್ರೈನ್ ಬೆವರುಕೋಶಗಳು, ಇವು ಮುಖ್ಯವಾಗಿ ಕೂದಲು ಇರುವ ಪ್ರದೇಶಗಳಲ್ಲಿ ಬರುತ್ತವೆ ಮತ್ತು ಹೆಚ್ಚಿನ ಆಮ್ಲಜನಕ ದ್ರವವನ್ನು ಉತ್ಪತ್ತಿ ಮಾಡುತ್ತವೆ. ನಮ್ಮ ದೇಹದಲ್ಲಿ ಬೆವರು ಬರಲು ಉದ್ದೇಶವೇನೆಂದರೆ ದೇಹದ ಉಷ್ಣತೆಯನ್ನು ನಿಯಂತ್ರಿಸಲು ಬೆವರು ಅತಿ ಮುಖ್ಯವಾದ ವ್ಯವಸ್ಥೆಯಾಗಿದೆ. ಸ್ವಲ್ಪ ಪ್ರಮಾಣದಲ್ಲಿ ನಮ್ಮ ದೇಹದಿಂದ ಅಪ್ರಯೋಜಕ ವಸ್ತುಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಭಯ, ಒತ್ತಡ ಮತ್ತು ಉತ್ಸಾಹ ಬೆವರಿನ ಪ್ರಮಾಣ ಹೆಚ್ಚಿಸಬಹುದು. ಮಸಾಲೆಯುಕ್ತ ಆಹಾರ, ಹಾಲಿ ಮತ್ತು ಕಾಫಿಯಂತಹ ಪಾನೀಯಗಳನ್ನು ಸೇವಿಸಿದಾಗ ಬೆವರಿನ ಪ್ರಮಾಣ ಹೆಚ್ಚಿಸಬಹುದು. ನಮಗೆ ಬೆವರು ಬರಲು ಕಾರಣಗಳೆಂದರೆ ಬೇಸಿಗೆ ತಾಪಮಾನ ಹೆಚ್ಚಿಸಿದಾಗ, ಆರೋಗ್ಯ ಸಮಸ್ಯೆಗಳು, ಅಸಮತೋಲನ ಹಾರ್ಮೋನ್ ಸಮಸ್ಯೆಗಳು, ಆಹಾರ ಮತ್ತು ಮದ್ಯಪಾನದಿಂದ ಪ್ರೇರಿತ ಬೆವರು, ತೂಕ ಹೆಚ್ಚಾದಲ್ಲಿ ಬೆವರಿನ ಪ್ರಮಾಣ ಹೆಚ್ಚು. ಮಾನವನ ದೇಹಕ್ಕೆ ಬೆವರು ಬಂದರೆ ಹೆಚ್ಚು ಬರಬಹುದು. ಆದ್ದರಿಂದ ನಾವು ಏನು ಮಾಡಬೇಕು ಎನ್ನುವುದನ್ನು ಇಂದು ನೋಡಿ. ಸರಿಯಾದ ಹೈಡ್ರೇಷನ್ ಕಾಪಾಡಿಕೊಳ್ಳಿ, ಹಗುರವಾದ ಹವಾ ಹಾಸುಹೋಗುವ ಬಟ್ಟೆ ಧರಿಸಿ, ಹೆಚ್ಚು ಬೆವರು ಬರುವ ಸಮಸ್ಯೆ ಇದ್ದರೆ ವೈದ್ಯರನ್ನು ಸಂಪರ್ಕಿಸಿ. ಧನ್ಯವಾದ.